ನಗರದಲ್ಲಿ ಬುಧವಾರ ಸಂಜೆ ನಡೆದಂತಹ ಪೊಲೀಸ್ ಪಥಸಂಚಲನದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅಡಿಷನಲ್ ಎಸ್ಪಿ ಜಗನ್ನಾಥ ರಾಯ್ ನಗರದಲ್ಲಿ ಶಾಂತಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ಹಿನ್ನೆಲೆಯಲ್ಲಿ ತಾಲೂಕು ದಂಡಾಧಿಕಾರಿಗಳು ನಿಷೇಧಾಜ್ಞೆ ಹೊರಡಿಸಿದ್ದಾರೆ ನಿಷೇಧಾಜ್ಞೆ ಜಾರಿಯಲ್ಲಿ ಇರುವುದರಿಂದ ನಾಲ್ಕು ಜನ ಮೇಲ್ಪಟ್ಟು ಅಕ್ರಮ ಕೂಟ ಮೆರವಣಿಗೆ ಧರಣಿ ಬಂದ್ ಮಾಡಲು ಅವಕಾಶವಿಲ್ಲ ಆ ರೀತಿ ಯಾರಾದರೂ ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಂಡರೆ ಪ್ರಕರಣ ದಾಖಲಿಸಿ ಕಾನೂನಿನಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಸ್ಪಷ್ಟಪಡಿಸಿದರು ಕೆಲವರು ಬಂದ್ ನಡೆಸಲು ಅನುಮತಿ ಕೋರಿ ಮನವಿಯನ್ನು ನೀಡಿದರು ಕಾನೂನಿನಂತೆ ಬಂದ್ಗೆ ಅವಕಾಶ ಇಲ್ಲ ಎಂದು ಹಿಂಬರಹ ನೀಡಲಾಗಿದೆ ಅವರ ಅಹವಾಲುಗಳು ಬೇಡಿಕೆಗಳು ಇದ್ದರೆ ಕಾನೂನಿನ ಅಡಿಯಲ್ಲಿ ಹೋರಾಟ ನಡೆಸಲಿ ಎಂದರು ಯಾವುದೇ ಕಾನೂನಿಗೆ ವಿರುದ್ಧ ಈಗಾಗಲೇ ತಾಲೂಕು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅವರು ಕಲಂ ನೂರ ಅರವತ್ತ ಮೂರು ಇ ಎನ್ ಎಸ್ ಎಸ್ ಪ್ರಕಾರ ಟೌನಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದಾರೆ ಹಾಗಾಗಿ ನಾಲ್ಕು ಜನ ಮತ್ತು ಅದಕ್ಕಿಂತ ಮೇಲ್ಪಟ್ಟು ಯಾವುದೇ ರೀತಿಯಾದಂತಹ ಅಕ್ರಮ ಕೂಟ ಸೇರುವಂಥದ್ದು ಯಾವುದೇ ಮೆರವಣಿಗೆ ಮಾಡುವಂಥದ್ದು ಯಾವುದೇ ಬಂದ್ ಮಾಡುವಂಥದ್ದು ಅಥವಾ ಯಾವುದೇ ಧರಣಿ ಮಾಡುವಂಥದ್ದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಆ ರೀತಿ ಯಾರಾದರೂ ಮಾಡಿದರೆ ಅವ್ರ ಮೇಲೆ ಕಾನೂನು ರೀತಿಯ ಪ್ರಕರಣ ದಾಖಲು ಮಾಡಿ ಕ್ರಮ ಕೈಗೊಳ್ಳಲಾಗುತ್ತೆ ಟೌನ್ನಲ್ಲಿ ಯಾವುದೇ ರೀತಿಯ ಬಂದ್ ಇಲ್ಲ ಸರ್ ಅವರು ಹೇಳ್ತಕ್ಕಂಥದ್ದು ಒನ್ ಫಾರ್ಟಿ ಫೋರ್ ಸೆಕ್ಷನ್ನು ಕೆಲವು ಕಾನೂನು ಕಾಲೋನಿಗಳಲ್ಲಿ ಮಾತ್ರ ಸೀಮಿತ ಮಾಡಿದ್ದಾರೆ ಕೆಲವ್ರ ಕಡೆ ಇಲ್ಲ ಅಂಥ ಕಡೆ ನಾವು ಮಾಡ್ತೀವಿ ಅಂತಕ್ಕಂಥ ಮಾತು ಸರ್ ಅವರು ನಮಗೆ ಬಂದ್ ಮಾಡ್ತೀವಿ ಅದಕ್ಕೆ ಅನುಮತಿ ಕೊಡಿ ಅಂತೇಳಿ ಅರ್ಜಿಯನ್ನು ಕೊಟ್ಟಿದ್ದರು ಈಗಾಗಲೇ ಅವರ ಅರ್ಜಿಯನ್ನು ನಾವು ಅವರಿಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀವಿ ಕಾನೂನು ರೀತಿಯ ಬಂದ್ ಮಾಡೋದಕ್ಕೆ ಅವಕಾಶ ಕಾನೂನಿನಲ್ಲಿ ಇಲ್ಲ ಅಂತ ಅವರು ಏನಾದರೂ ಇದ್ದರೆ ಕಾನೂನು ರೀತಿಯಲ್ಲಿ ಅವರು ಫೈಟ್ ಮಾಡಬೇಕೇ ಹೊರತು ಧರಣಿ ಮಾಡೋದು ಬಂದ್ ಮಾಡೋದು ಅಥವಾ ಯಾವುದೇ ರೀತಿಯ ಅಕ್ರಮ ಕೂಟ ಸೇರುವಂಥದ್ದಕ್ಕೆ ಕಾನೂನಿನಲ್ಲಿ ಆಸ್ಪದ ಇಲ್ಲ ಆ ಥರ ಯಾವುದಾದ್ರೂ ಅಕ್ರಮ ಕೂಟ ಸೇರಿದ್ರು ಧರಣಿ ಮಾಡಿದರು ಅಂದರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ